ಇವತ್ತು ಕರುನಾಡ ಸುಪುತ್ರ ಡಾ ರಾಜ್ ಕುಮಾರ್ ಹುಟ್ಟಿದ ದಿನ. ಅಭಿಮಾನಿಗಳ ಪಾಲಿಗೆ ದೇವರಾಗಿರುವ ಈ ನಟ ಇದೇ ದಿನ ಜಗತ್ತಿಗೆ ಕಾಲಿಟ್ರು. ಹೌದು, ಇವತ್ತು ವರನಟ ಡಾ ರಾಜ್ ಕುಮಾರ್ ಅವರ ತೊಂಬತ್ತನೇ ಹುಟ್ಟುಹಬ್ಬದ ಸವಿನೆನಪು. ಡಾಕ್ಟರ್ ರಾಜ್ಕುಮಾರ್ ಅವರು ಅಸಾಮಾನ್ಯರಲ್ಲಿ ಅಸಾಮಾನ್ಯರು, ಗಾಜನೂರಿನ ಗಂಡು. ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಬರೀ ಹುಟ್ಟುಹಬ್ಬದ ದಿನ ಮಾತ್ರ ನೆನಪಿಸ್ಕೋತೀವ? ಖಂಡಿತ ಇಲ್ಲ. ಇವತ್ತಿಗೂ ಅಣ್ಣವ್ರು ನಮ್ಮನ್ನೆಲ್ಲ ಆಗಲಿ ಹದಿಮೂರು ವರ್ಷಗಳಾದ್ರೂ ಆ ಸೌಮ್ಯವಾದ ಮುಖ ಇನ್ನು ಎಲ್ಲರ ಮನಸ್ಸಿನಲ್ಲಿ ಅಚ್ಚಿಳಿಯದೆ ಹಾಗೆ ಉಳಿದಿದೆ. ಇವತ್ತು ರಾಜಣ್ಣ ಏನಾದ್ರೂ ಬದುಕಿರ್ತಿದ್ರೆ ಅವ್ರಿಗೆ ತೊಂಬತ್ತು ವರ್ಷ ಆಗ್ತಿತ್ತು. ಸದಾ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲರ ನೆನಪಿನಲ್ಲೇ ಇರ್ತಾರೆ. ಇಂಥ ಒಂದು ವಿಶೇಷವಾದ ದಿನ ಕನ್ನಡ ಅಭಿಮಾನಿಗಳಲ್ಲಿ ಹಾಗೆ ರಾಜ್ ಅಭಿಮಾನಿಗಳಲ್ಲಿ ಒಂಥರ ಉತ್ಸಾಹ ಇರತ್ತೆ. ಪ್ರತಿಯೊಬ್ಬರಿಗೂ ಈ ಒಂದು ರಾಜ್ಕುಮಾರ್ ಅವರ ಹುಟ್ಟು ಹಬ್ಬ ಅಂದ್ರೆ ಅಭಿಮಾನಿಗಳ ಪಾಲಿಗಂತೂ ಹಬ್ಬನೇ ಸರಿ. ಇದೇ ಸಮಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಕೆಲವೊಂದು ವಿಷಯಗಳನ್ನ ಹಂಚ್ಕೊಳ್ಳೋಕೆ ಸೂಕ್ತ ಸಮಯ ಅನ್ಸಿದ್ರಿಂದ ಈ ಒಂದು ದಿನವನ್ನ ನಾವು ಆಯ್ಕೆ ಮಾಡಿಕೊಂಡಿದ್ದು. ಹೀಗಾಗಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರ ಬಗ್ಗೆ ಹುಟ್ಟುಹಬ್ಬದ ವಿಶೇಷವಾದ ದಿನ ನಿಮಗೋಸ್ಕರ ಅವರ ಬಾಲ್ಯ ಜೀವನ, ದಾಂಪತ್ಯ, ಅವರ ಚಿತ್ರ ಜೀವನ ಹೇಗಿತ್ತು, ಹಾಗೆ ಕೆಲವೊಂದು ಕಹಿ ನೆನಪುಗಳನ್ನ ಕೂಡ ಮಾಡ್ಕೊಳ್ಳುವಂತ ಸಮಯ ಎಲ್ಲವನ್ನ ನಾವು ನಿಮ್ಮ ಮುಂದಿಡುವ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಡಾಕ್ಟರ್ ರಾಜ್ಕುಮಾರ್ ಅವರ ನಿಜವಾದ ಹೆಸರು ಸಿಂಗನಲ್ಲೂರು ಪುಟ್ಟಸ್ವಾಮಿ ಮುತ್ತುರಾಜು. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಪ್ರೀತಿಯಿಂದ ಮುತ್ತುರಾಜು ಅಂತ ಕರೀತಾ ಇದ್ರು. ಕನ್ನಡ ಚಿತ್ರರಂಗದ ಮೇರು ನಟ ಹಾಗೆ ಗಾಯಕರು ಕೂಡ. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯ ಯಾರಿಗೂ ಕೂಡ ಮರೆಯೋಕೆ ಸಾಧ್ಯನೇ ಇಲ್ಲ. ಯಾವ ಪಾತ್ರ ಆದ್ರೂ ಸೈ, ಆ ಪಾತ್ರದೊಳಗೆ ಪರಾಕಾಯ ಪ್ರವೇಶ ಮಾಡಿ ಅದ್ಭುತ ನಟನೆಯೊಂದಿಗೆ ಎಲ್ಲರ ಮನಸ್ಸಿನಲ್ಲಿ ಇವತ್ತಿಗೂ ಕೂಡ ಅಣ್ಣಾವರಾಗಿ ಡಾಕ್ಟರ್ ರಾಜ್ಕುಮಾರ್ ಅವರಾಗಿ ಜೀವಂತವಾಗಿದ್ದಾರೆ. ಇವತ್ತು ನಮ್ ಎಲ್ಲರ ನೆಚ್ಚಿನ ಅಣ್ಣಾವರು ರಾಜಣ್ಣನ ಹುಟ್ಟುಹಬ್ಬ. ಡಾಕ್ಟರ್ ರಾಜ್ಕುಮಾರ್ ಅವರು ಇಪ್ಪತ್ನಾಲ್ಕು ಏಪ್ರಿಲ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಮದ್ರಾಸ್ ಪ್ರಾಂತ್ಯದ ತಲವಾಡಿ ತಾಲೂಕಿನಲ್ಲಿರುವಂತಹ ಗಾಜನೂರಿನಲ್ಲಿ ಜನಿಸಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ಪುಟ್ಟಸ್ವಾಮಿ ಹಾಗೆ ತಾಯಿ ಲಕ್ಷ್ಮಮ್ಮ ಇಬ್ರು ಕೂಡ ಸಿಂಗನಲ್ಲೂರಿನಲ್ಲಿ ರಂಗಭೂಮಿ ಕಲಾವಿದರಾಗಿದ್ರು. ಡಾಕ್ಟರ್ ರಾಜ್ ಅವರ ತಂದೆ ಪುಟ್ಟಸ್ವಾಮಿಯವ್ರಿಗಂತೂ ಕಂಸ, ರಾವಣ ಮತ್ತೆ ಹಿರಣ್ಯಕಶಿಪು ಇಂಥ ಪೌರಾಣಿಕ ಪಾತ್ರಗಳಲ್ಲಿ ಕಾಣಿಸ್ಕೊಳ್ಳೋದು ಜೊತೆಗೆ ಅಭಿನಯ ಮಾಡೋದ್ರಲ್ಲಿ ಪರಿಣಿತರು. ಅದೇ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಆ ಕಲೆ ಒಲ್ದಿರೋದು.
Dr Rajkumar ಅವರು ಎಂಟನೇ ತರಗತಿಗೇನೆ ಶಾಲೆಯನ್ನ ಬಿಟ್ರು. ಸಿನಿಮಾ ಕಡೆ ಒಲವನ್ನ ತೋರಿಸಿದ್ರು. ನಂತರ ಕೆಲವು ನಿರ್ಮಾಪಕರು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಸಣ್ಣ ಪುಟ್ಟ ಪಾತ್ರಗಳನ್ನ ಕೊಡ್ತಿದ್ರು. ಅದು ಅವ್ರಿಗೆ ಇಪ್ಪತ್ತೈದು ವರ್ಷ ಆಗೋವರೆಗೆ. ಅದಾದ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನದಲ್ಲಿ ಒಂದು ಟ್ವಿಸ್ಟ್ ಸಿಗತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಹದಿನಾಲ್ಕು ವರ್ಷದ ಅವರ ಸೋದರ ಸಂಬಂಧಿಯಾಗಿದ್ದಂತಹ ಪಾರ್ವತಮ್ಮ ಅವ್ರನ್ನ ನಂಜನಗೂಡಿನಲ್ಲಿ ಮದುವೆ ಆದ್ರು. ಡಾಕ್ಟರ್ ರಾಜ್ಕುಮಾರ್ ದಂಪತಿಗೆ ಒಟ್ಟು ಐದು ಜನ ಮಕ್ಕಳು, ಮೂರು ಗಂಡು ಮಕ್ಕಳು ಹಾಗೆ ಇಬ್ರು ಹೆಣ್ಮಕ್ಳು. ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಹಾಗೆ ಪುನೀತ್ ರಾಜ್ಕುಮಾರ್. ಹೆಣ್ಮಕ್ಳಾದ ಲಕ್ಷ್ಮಿ ಮತ್ತೆ ಪೂರ್ಣಿಮಾ. ಇವತ್ತಿಗೂ ಕೂಡ ಅಣ್ಣಾವ್ರ ಕುಟುಂಬವನ್ನ ದೊಡ್ಡ ಮನೆ ಕುಟುಂಬ ಅಂತಾನೆ ಕರೀತಾರೆ. ಯಾಕಂದ್ರೆ ಅಂತ ತುಂಬಿದ ಕುಟುಂಬ ಡಾಕ್ಟರ್ ರಾಜ್ಕುಮಾರ್ ಅವರದ್ದು. ಡಾಕ್ಟರ್ ರಾಜ್ಕುಮಾರ್ ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ರಿಲೀಸ್ ಆಗಿದ್ದಂತಹ ಬೇಡರ ಕಣ್ಣಪ್ಪ ಸಿನಿಮಾ ಮೂಲಕ ಮೊದಲ ಬಾರಿಗೆ ನಾಯಕ ನಟನಾಗಿ ಅದ್ಭುತವಾದ ನಟನೆಯ ಮೂಲಕ ಎಲ್ಲರ ಮನಸ್ಸನ್ನ ಸೆಳೆದ್ರು, ಜನರ ಮೆಚ್ಚುಗೆಯನ್ನ ಗಳಿಸಿದ್ರು. ಅದಕ್ಕೂ ಮುಂಚೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ರಿಲೀಸ್ ಆಗಿದ್ದಂತಹ ಶ್ರೀ ಶ್ರೀನಿವಾಸ ಕಲ್ಯಾಣ ಅನ್ನೋ ಒಂದು ಸಿನಿಮಾದಲ್ಲಿ ಸಪ್ತ ಋಷಿಗಳ ಪಾತ್ರದಲ್ಲಿ, ಅದರಲ್ಲಿ ಒಬ್ಬ ಋಷಿಯ ಪಾತ್ರವನ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿದ್ರು. ಡಾಕ್ಟರ್ ರಾಜ್ ಒಂದ್ಸರಿ ಹೇಳಿದ್ದು ನೆನಪಿದೆ, ಈ ಒಂದು ಶ್ರೀನಿವಾಸ ಕಲ್ಯಾಣ ಸಿನಿಮಾದಲ್ಲಿ ಅವ್ರನ್ನ ದೃಶ್ಯದಲ್ಲಿ, ಅಂದ್ರೆ ಆ ಒಂದು ಸಿನಿಮಾದಲ್ಲಿ ಅವರನ್ನ ಗುರುತಿಸೋ ಅಷ್ಟರಲ್ಲಿ ಆ ದೃಶ್ಯನೇ ಮುಗ್ದು ಹೋಗಿತ್ತಂತೆ. ಆದ್ರೆ ಡಾಕ್ಟರ್ ರಾಜ್ಕುಮಾರ್ಗೆ ಒಳ್ಳೆ ಒಂದು ತಿರುವು ಕೊಟ್ಟಿದ್ದು ಬೇಡರ ಕಣ್ಣಪ್ಪ ಸಿನಿಮಾ. ಮತ್ತೆಂದೂ ಕೂಡ ಡಾಕ್ಟರ್ ರಾಜ್ ಹಿಂದಿರುಗಿ ನೋಡ್ಲೇ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ತಮ್ಮ ತಂದೆಯೊಂದಿಗೆ ಗುಬ್ಬಿ ವೀರಣ್ಣ ನೇತೃತ್ವದ ತಂಡದಿಂದ ತಮ್ಮ ವೃತ್ತಿ ಜೀವನವನ್ನ ಶುರು ಮಾಡ್ತಾರೆ. ಜೊತೆಗೆ ಇದೇ ಗುಬ್ಬಿ ವೀರಣ್ಣ ತಂಡದ ನೇತೃತ್ವದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಶಾಸ್ತ್ರೀಯ ಸಂಗೀತದ ತರಬೇತಿಯನ್ನ ಕೂಡ ಪಡಿತಾರೆ. ಹೀಗಾಗಿನೇ ಡಾಕ್ಟರ್ ರಾಜ್ಕುಮಾರ್ ಅವರು ಬರೀ ನಟರಲ್ಲ, ಗಾಯಕರು ಕೂಡ. ಡಾಕ್ಟರ್ ರಾಜ್ಕುಮಾರ್ ಅವರ ನೂರನೇ ಸಿನಿಮಾ ಭಾಗ್ಯದ ಬಾಗಿಲು, ನಂತರ ದೇವತಾ ಮನುಷ್ಯ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಿಲೀಸ್ ಆಗಿತ್ತು. ನಂತರ ಎರಡು ಸಾವಿರದ ಇಸ್ವಿಯಲ್ಲಿ ರಿಲೀಸ್ ಆದ ಶಬ್ದವೇದಿ ಡಾಕ್ಟರ್ ರಾಜ್ಕುಮಾರ್ ಅವರ ಕೊನೆ ಸಿನಿಮಾ. ಪೌರಾಣಿಕ ಪಾತ್ರಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯ ಮಾತ್ರ ಅಮೋಘ, ಅದ್ಭುತ. ಅದರಲ್ಲೂ ಬಬ್ರುವಾಹನ, ಕೃಷ್ಣದೇವರಾಯ, ಭಕ್ತ ಪ್ರಹ್ಲಾದ ಹೀಗೆ ಹಲವಾರು ಪೌರಾಣಿಕ ಸಿನಿಮಾಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಅಮೋಘವಾದ ನಟನೆಯನ್ನ ಮಾಡಿ ಪ್ರತಿಯೊಬ್ಬರ ಮನಸ್ಸನ್ನ ಸೆಳೆದಿದ್ರು. ಜೊತೆಗೆ ಗಂಧದ ಗುಡಿ, ಕವಿರತ್ನ ಕಾಳಿದಾಸ, ಮಯೂರ, ಅದೇ ಕಣ್ಣು, ಆಮೇಲೆ ಭಕ್ತ ಕುಂಬಾರ, ಜೀವನ ಚೈತ್ರ, ಅಬ್ಬಬ್ಬ ಒಂದ ಎರಡ ಹೀಗೆ ನೂರಾರು ಸಿನಿಮಾಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ವಿಧ ವಿಧವಾದ ಪಾತ್ರಗಳಲ್ಲಿ ಕಾಣಿಸ್ಕೊಂಡು ಮನಸ್ಸೂರೆಗೊಳಿಸಿದ್ದಾರೆ.
ಇನ್ನು ನಾನು ಆಗ್ಲೇ ಹೇಳ್ದಂಗೆ ಅಣ್ಣವರು ಬರೀ ನಟರಾಗಿರ್ಲಿಲ್ಲ, ಹಲವಾರು ಸಿನಿಮಾಗಳಿಗೆ ತಮ್ಮ ಕಂಠ ಸಿರಿಯನ್ನ ಕೊಟ್ಟಿದ್ದಾರೆ. Love me or hate me, kiss me or kill me ಇದೊಂದು ಫೇಮಸ್ ಹಾಡು Dr Rajkumar ಅವರದ್ದು. ಇಂಗ್ಲಿಷಲ್ಲಿ ಸೂಪರ್ ಆಗಿ ಹಾಡಿದ್ರು ಅಣ್ಣಾವ್ರು. ಈ ಹಾಡನ್ನ ಯಾರಿಗೂ ಕೂಡ ಮರೆಯೋಕ್ ಸಾಧ್ಯನೇ ಇಲ್ಲ. ಪ್ರತಿ ಸಾರಿ ಅವರ ಎರಡು ಮಾತುಗಳು ಮಾತ್ರ ಇನ್ನೂ ಮರೆಯೋಕಾಗೋದಿಲ್ಲ. ಯಾವಾಗ್ಲೂ ನಿರ್ಮಾಪಕರನ್ನ ಅನ್ನದಾತರು ಅಂತ ಕರೀತಾ ಇದ್ರು ಅಣ್ಣಾವ್ರು. ಜೊತೆಗೆ ಅಭಿಮಾನಿಗಳನ್ನ ಪ್ರೀತಿಯಿಂದ ಅಭಿಮಾನಿ ದೇವರುಗಳು ಅಂತ ಕರೀತಾ ಇದ್ರು. Dr Rajkumar ಅವರು ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಎರಡ್ ಸಾವಿರ ಇಸ್ವಿವರೆಗೆ ಬರೋಬ್ಬರಿ ಇನ್ನೂರ ಹತ್ತು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮುನ್ನೂರು ಸಿನಿಮಾಗಳಿಗೆ ಹಾಡಿದ್ದಾರೆ. ಕೊನೆಯದಾಗಿ ವಂಶಿ ಸಿನಿಮಾಗೆ ಹಾಡಿದ್ರು ರಾಜಣ್ಣ. ಜೊತೆಗೆ ಸಿನಿಮಾ ಹೊರತುಪಡಿಸಿ ಸುಮಾರು ನಾನೂರು ಭಕ್ತಿ ಗೀತೆಗಳನ್ನ ಕೂಡ Dr Rajkumar ಅವರು ಹಾಡಿದ್ದಾರೆ. ಡಾಕ್ಟರ್ ರಾಜ್ ಅವರು ಕೆಲವು ಹಾಡುಗಳು ಇವತ್ತಿಗೂ ಕೂಡ ಜನಮಾನಸದಲ್ಲಿ ಹಾಗೆ ಉಳ್ಕೊಂಡಿದೆ. ಅದರಲ್ಲಿ ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಹುಟ್ಟಿದ್ರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಓಂ ಸಿನಿಮಾದ ಓ ಗುಲಾಬಿಯೇ, ಹೀಗೆ ಎಷ್ಟೋ ಹಾಡುಗಳು ಇವತ್ತಿಗೂ ಕೂಡ ಎವರ್ ಗ್ರೀನ್ ಹಿಟ್ ಆಗಿದೆ. Dr Rajkumar ಅವರ ಚಿತ್ರ ಜೀವನದಲ್ಲಿ ಒಟ್ಟು ಹದಿಮೂರು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು, ಎರಡು ಅತ್ಯುತ್ತಮ ಗಾಯಕ ಪ್ರಶಸ್ತಿಗಳು, ಎಂಟು ಫಿಲ್ಮ್ಫೇರ್ ಪ್ರಶಸ್ತಿಗಳು, ದಕ್ಷಿಣ ಮತ್ತೆ ಒಂದು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಡಾಕ್ಟರ್ ರಾಜ್ ಅವರು ಅತ್ಯುತ್ತಮ ನಟನಾಗಿ ಫಿಲ್ಮ್ಫೇರ್ ಪ್ರಶಸ್ತಿ ಹಾಗೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳು ಅತಿ ಹೆಚ್ಚು ಬಾರಿ ಪಡೆದಂತಹ ನಾಯಕ ನಟನಾಗಿ ದಾಖಲೆಯನ್ನ ಕೂಡ ಬರೆದಿದ್ದಾರೆ. ಇದರೊಂದಿಗೆ ಡಾಕ್ಟರೇಟ್, ಪದ್ಮಭೂಷಣ, ದಾದಾ ಫಾಲ್ಕೆ ಸಾಹೇಬ್ ಪ್ರಶಸ್ತಿಗಳಿಗೂ ಕೂಡ Dr Rajkumar ಅವರು ಭಾಜನರಾಗಿದ್ದಾರೆ. ಇದ್ರ ಜೊತೆಗೆ ಎರಡ್ ಸಾವಿರದ ಎರಡರಲ್ಲಿ ಎನ್ ಟಿ ಆರ್ ರಾಷ್ಟ್ರೀಯ ಪ್ರಶಸ್ತಿಯನ್ನ ಕೂಡ ಡಾಕ್ಟರ್ ರಾಜ್ ಪಡೆದಿದ್ರು. ಡಾಕ್ಟರ್ Rajkumar ಅವ್ರನ್ನ ಕನ್ನಡ ಪ್ರೇಕ್ಷಕರು ಮತ್ತೆ ಕನ್ನಡ ಚಲನಚಿತ್ರೋದ್ಯಮಗಳು ತಮ್ಮ ವೈಯಕ್ತಿಕ ಮತ್ತೆ ವೃತ್ತಿಪರ ಜೀವನದಲ್ಲಿ ಹೆಚ್ಚು ಶಿಸ್ತಿನ ವ್ಯಕ್ತಿಯಾಗಿ ಪರಿಗಣಿಸಿದ್ರು. ನಿಜಕ್ಕೂ ಇದ್ರೆ Dr Rajkumar ಹಾಗಿರ್ಬೇಕು ಅಂತ ಹೇಳೋರು. ರಾಜಣ್ಣ ಬೆಳಗ್ಗೆ ಮತ್ತೆ ಸಂಜೆ ಪ್ರತಿದಿನ ಕೂಡ ಕರ್ನಾಟಿಕ್ ಸಂಗೀತವನ್ನ ಒಂದು ಗಂಟೆ ಕಾಲ ಅಭ್ಯಾಸ ಮಾಡ್ತಿದ್ರು. ಅವರ ಸಮಯ ಪ್ರಜ್ಞೆ ಕೂಡ ಗಮನಾರ್ಹ ಸಂಗತಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆದ್ದು ಯೋಗ ಪ್ರಾಣಾಯಾಮಗಳನ್ನ ಮಾಡೋ ಮೂಲಕನೇ Dr Rajkumar ಅವರು ತಮ್ಮ ದಿನವನ್ನ ಶುರು ಮಾಡೋರು. ಹಾಗಾಗಿನೇ ಅಣ್ಣಾವರು ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಅಷ್ಟು ಸದೃಢರಾಗಿರ್ತದ್ರು, ಯಾವಾಗ್ಲೂ ಆಕ್ಟಿವ್ ಆಗಿರ್ತದ್ರು. ಕಾಮನಬಿಲ್ಲು ಸಿನಿಮಾದಲ್ಲಿ ಅಣ್ಣಾವ್ರ ಯೋಗದ ಕೆಲವು ಭಂಗಿಗಳನ್ನ ಕೂಡ ತೋರಿಸಲಾಗಿದೆ. ಕಾಮನಬಿಲ್ಲು ಸಿನಿಮಾ ನೋಡಿದವ್ರಿಗೆ ಇದು ಗೊತ್ತು. ವಿಶ್ವ ಸಿನಿಮಾದಲ್ಲಿ ಯೋಗವನ್ನ ಕರಗತ ಮಾಡಿಕೊಂಡಿರುವಂತಹ ಏಕೈಕ ನಟ ಅಂದ್ರೆ ಅದು Dr Rajkumar.
Dr Rajkumar ಅವ್ರಿಗೆ ಯಾವುದೇ ಒಂದು ಕೆಟ್ಟ ಅಭ್ಯಾಸ ಇರಲಿಲ್ಲ. ಕುಡಿಯೋದು, ಧೂಮಪಾನ ಇಂಥದ್ಯಾವುದೂ ಇರಲಿಲ್ಲ. ಇದು Dr Rajkumar ಅವರ ಡಿಕ್ಷನರಿಲೇ ಇರಲಿಲ್ಲ. ಜೊತೆಗೆ ಅವರ ಅಭಿಮಾನಿಗಳಿಗೂ ಕೂಡ Dr Rajkumar ಅವರು ಎಷ್ಟೋ ಸಾರಿ ಬುದ್ಧಿ ಹೇಳಿದ್ದು ಉಂಟು. ಇನ್ನೊಂದು, Dr Rajkumar ಅವರು ಸರಳ ಸೌಮ್ಯ ವ್ಯಕ್ತಿಯಾಗಿದ್ರು. ಯಾವತ್ತೂ ಕೂಡ ಅವರು ಆಡಂಬರದ ಜೀವನವನ್ನ ಮಾಡಿದವರೇ ಇಲ್ಲ. ಸದಾ ಬಿಳಿ ಶರ್ಟ್, ಬಿಳಿ ಪಂಚಿಯಲ್ಲೇ ಹೆಚ್ಚಾಗಿ ಕಾಣಿಸ್ಕೋತಾ ಇದ್ರು Dr Rajkumar ಅವರು. ಆದ್ರೆ ಸಿನಿಮಾದಲ್ಲಿ ಮಾತ್ರ ಆ ಪಾತ್ರಕ್ಕೆ ತಕ್ಕಂತೆ ಅಣ್ಣ ಅವರು ಆಯಾ ಉಡುಪುಗಳನ್ನ ಹಾಕೋತಿದ್ರು ಅಷ್ಟೇ. Dr Rajkumar ಅವರು ಹೆಚ್ಚಾಗಿ ತಮ್ಮ ಬಿಡುವಿನ ಸಮಯವನ್ನ ಗಾಜನೂರ್ನಲ್ಲೇ ಕಳೀತಾ ಇದ್ರು. ಇನ್ನೊಂದು ವಿಷಯ, ಆಗ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಇಂದಿರಾ ಗಾಂಧಿ ವಿರುದ್ಧ ಸ್ಪರ್ಧಿಸಲು ಡಾಕ್ಟರ್ ರಾಜ್ರನ್ನ ಮನವಿ ಕೂಡ ಮಾಡಲಾಗಿತ್ತಂತೆ. ಬಿಜೆಪಿಯಿಂದ ಜೆ ಎಚ್ ಪಟೇಲ್ ಹಾಗೆ ಜಾರ್ಜ್ ಫರ್ನಾಂಡಸ್ ರಾಜ್ಕುಮಾರ್ ಅವರ ಮನವೊಲಿಸೋಕೆ ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡಿದ್ರಂತೆ. ಹಾಗೆ ಅಣ್ಣವರಿಗೆ ಹಲವು ಬಾರಿ ರಾಜಕೀಯದಿಂದ ಕರೆಗಳು ಬರ್ತಾ ಇದ್ವು. ಅವ್ರನ್ನ ರಾಜಕೀಯಕ್ಕೆ ಕರ್ಕೊಂಡು ಬರುವಂತ ಪ್ರಯತ್ನಗಳು ಕೂಡ ನಡೆದಿದ್ವು. ಆದ್ರೆ ಅಣ್ಣ ಅವರು ಮಾತ್ರ ಕೊನೆಯವರೆಗೂ ನಿರಾಕರಿಸ್ಕೊಂಡೇ ಬಂದಿದ್ರು. ರಾಜಕೀಯದತ್ತ ಒಲವನ್ನ ತೋರಿಸ್ಲೇ ಇಲ್ಲ ಡಾಕ್ಟರ್ ರಾಜ್. Dr Rajkumar ಅವರು ಪ್ರಸಿದ್ಧ ಗೋಕಾಕ್ ಚಳುವಳಿಯ ಭಾಗವಾಗಿದ್ರು. ಬೆಳಗಾವಿಯಿಂದ ಬೆಂಗಳೂರುವರೆಗೆ ರ್ಯಾಲಿ ನಡೆಸಿ ಕನ್ನಡದ ಮಹತ್ವವನ್ನ ಸಾರಿ ಸಾರಿ ಹೇಳಿದ್ರು. Dr Rajkumar ಅವರ ಭಾಷಣವನ್ನ ಕೇಳೋಕೆ ಲಕ್ಷಾಂತರ ಅಭಿಮಾನಿಗಳು ಮಂದಿ ಸೇರಿದ್ವು. Dr Rajkumar ಅವರ ಭಾಷಣವನ್ನ ಕೇಳೋಕೆ ಲಕ್ಷಾಂತರ ಮಂದಿ ಸೇರಿದ್ರು. ಈ ಚಳುವಳಿ ಎಷ್ಟರ ಮಟ್ಟಿಗೆ ಫಲ ಕೊಡ್ತು ಅಂದ್ರೆ ಕೊನೆಗೆ ಸರ್ಕಾರ ಕನ್ನಡ ಭಾಷೆಯನ್ನ ಕರ್ನಾಟಕದ ಶಿಕ್ಷಣದಲ್ಲಿ ಕಡ್ಡಾಯ ಮಾಡ್ತು. ಹೀಗೆ Dr Rajkumar ಅವರು ಕೊನೆಯವರೆಗೂ ಕನ್ನಡಕ್ಕೆ ಹೆಚ್ಚು ಆದ್ಯತೆಯನ್ನ ಕೊಡ್ತಾನೆ ಬಂದ್ರು. ಸರಿ, ಇಷ್ಟೆಲ್ಲ ಆಯ್ತು. ಅಣ್ಣವರು ಕೂಡ ತಂಪಾಡಿಗೆ ತಾವು ಸಿನಿಮಾಗಳನ್ನ ಮಾಡಿಕೊಂಡು ಚಟುವಟಿಕೆಯಿಂದ ಇದ್ರು, ಚುರುಕು ಚುರುಕಾಗಿ ಓಡಾಡ್ಕೊಂಡಿದ್ರು, ಆರಾಮಾಗೇ ಇದ್ರು. ಆದ್ರೆ ಒಂದು ಕರಾಳ ಛಾಯೆ ದೊಡ್ಡ ಮನೆ ಕುಟುಂಬದ ಮೇಲೆ ಬಿತ್ತು. ಆ ಒಂದೇ ಒಂದು ಘಟನೆ ಸಂಭವಿಸಿದ ನಂತರ ಮತ್ತೆಂದೂ ಕೂಡ ದೊಡ್ಡ ಮನೆ ಕುಟುಂಬದಲ್ಲಿ ಆ ಒಂದು ಲವಲವಿಕೆ, ಖುಷಿ, ಸಂತೋಷ ಕಾಣ್ಲೇ ಇಲ್ಲ. ದೊಡ್ಡಮನೆ ಕುಟುಂಬದ ವಾರಸುದಾರ Dr Rajkumar ಅವರ ಅಪಹರಣವಾಗತ್ತೆ. ಅದು ವೀರಪ್ಪನ್ ಕೈಯಿಂದ. ಜುಲೈ ಮೂವತ್ತು ಎರಡ್ ಸಾವಿರ ಇಸ್ವಿ ಕರಾಳ ದಿನ. Dr Rajkumar ಹಾಗೆ ಅವರ ಅಳಿಯ ಗೋವಿಂದರಾಜು ಇನ್ನಿತರರನ್ನ ಗಾಜನೂರಿನಿಂದ ಅಪಹರಿಸಲಾಗತ್ತೆ.
ಇಡೀ ಕರ್ನಾಟಕ ಈ ಒಂದು ಘಟನೆಯಿಂದ ಬೆಚ್ಚಿ ಬಿದ್ದಿತ್ತು. ಅದರ ಹಿಂದಿನ ಉದ್ದೇಶ ವೀರಪ್ಪನ್ ಗ್ಯಾಂಗ್ನ ಕೆಲ ಸದಸ್ಯರು ಜೈಲಿನಿಂದ ಬಿಡುಗಡೆ ಮಾಡೋಕೆ ಒತ್ತಾಯಿಸಿದ್ದು. ಹೀಗಾಗಿ ಅಣ್ಣವರನ್ನ ಅಪಹರಿಸಲಾಗಿತ್ತು. ಈ ಒಂದು ಪ್ರಕರಣ ಸಾಕಿತ್ತು ಅವತ್ತು ಕರ್ನಾಟಕ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು. ಡಾಕ್ಟರ್ ರಾಜ್ರನ್ನ ಹೇಗೆ ಕಾಪಾಡೋದು, ವೀರಪ್ಪನ್ನ ಹೇಗ್ ಮಟ್ಟ ಹಾಕೋದು, ಇದಿಷ್ಟು ಕರ್ನಾಟಕ ಸರ್ಕಾರ ತಲೆ ಕೆಡಿಸ್ಕೊಂಡು ಕೂತಿತ್ತು. ಅದೆಷ್ಟೋ ಸವಾಲುಗಳು ಕೂಡ ಎದುರಾದ್ವು. ಡಾಕ್ಟರ್ ರಾಜ್ ಭದ್ರತೆ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ತಮಿಳುನಾಡು ಸರ್ಕಾರವನ್ನ ತರಾಟೆಗೆ ತಗೊಂಡಿತ್ತು. ಇದು ಕ್ಷಮಿಸಲಾಗದ ಅಪರಾಧ ಅಂತ ಕೂಡ ಒಂದು ಮಾತನ್ನ ಹೇಳಿತ್ತು. ಯಾಕಂದ್ರೆ ಒಂದು ವರ್ಷದ ಹಿಂದೆನೆ ಡಾಕ್ಟರ್ Rajkumar ಅವ್ರಿಗೆ ಈ ಒಂದು ಅಪಹರಣದ ಬೆದರಿಕೆ ಕೂಡ ಇತ್ತಂತೆ. ಆದ್ರೆ ತಮಿಳುನಾಡು ಸರ್ಕಾರ ಮಾತ್ರ ರಾಜ್ ಅವ್ರಿಗೆ ಭದ್ರತೆ ಕೊಡೋ ಗೋಜಿಗೂ ಹೋಗ್ಲಿಲ್ಲ. ಸಹಜವಾಗಿ ಇದರಿಂದ ಕರ್ನಾಟಕದಲ್ಲಿ ಆಕ್ರೋಶ ಹೆಚ್ಚಾಯ್ತು. ವೀರಪ್ಪನನ್ನ ಹಿಡಿಯೋಕೆ ಆಯೋಜಿಸಲಾಗಿದ್ದ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮೊದಲೇ ಡಾಕ್ಟರ್ Rajkumar ಅವ್ರನ್ನ ಎಚ್ಚರಿಸುತ್ತಂತೆ. ಗಾಜನೂರ್ನ ತೋಟದ ಮನೆಗೆ ಬಾರದಂತೆ ಒಂದು ಎಚ್ಚರಿಕೆಯನ್ನ ಕೊಟ್ಟತ್ತಂತೆ. ಆದ್ರೆ ನಂತರ ಮಗ ರಾಘವೇಂದ್ರ Rajkumar ಅವರು ಹೇಳೋ ಪ್ರಕಾರ ಅಣ್ಣ ಅವರು ಈ ಒಂದು ಮಾತನ್ನ ಅಷ್ಟಾಗಿ ಗಂಭೀರವಾಗಿ ತಗೊಂಡಿರ್ಲಿಲ್ಲ. ಯಾವಾಗ್ಲೂ ಗಾಜನೂರ್ನ ತೋಟದ ಮನೆಯಲ್ಲೇ ಇದ್ದ ಡಾಕ್ಟರ್ Rajkumar ಅವ್ರನ್ನ ವೀರಪ್ಪನ್ ಅಪಹರಿಸಿ ನೂರ ಎಂಟು ದಿನಗಳ ಕಾಲ ಬಂಧನದಲ್ಲಿ ಇಟ್ಟಿದ್ದ. ಆ ಸಮಯದಲ್ಲಿ ಪಾರ್ವತಮ್ಮ Rajkumar ಅವರು ಕೂಡ ಒಂದು ಆಡಿಯೋ ಕಳಿಸೋ ಮೂಲಕ ಅದರಲ್ಲಿ ಅಕ್ಷರಶಃ ಗಂಡನಿಗಾಗಿ ಬೇಡ್ಕೊಂಡಿದ್ರಂತೆ ವೀರಪ್ಪನ ಹತ್ರ. ಆದ್ರೂ ಕೂಡ ವೀರಪ್ಪನ್ ಮನಸ್ಸು ಕರಗ್ಲಿಲ್ಲ. ಡಾಕ್ಟರ್ Rajkumar ಅವ್ರಿಗೆ ಯಾವುದೇ ರೀತಿ ತೊಂದರೆ ಮಾಡದಂತೆ ನೂರ ಎಂಟು ದಿನಗಳ ಕಾಲ ನಂತರ ಹದಿನೈದು ನವೆಂಬರ್ ಎರಡು ಸಾವಿರ ಇಸ್ವಿಯಲ್ಲಿ ಬಿಡುಗಡೆಯನ್ನ ಮಾಡ್ತಾನೆ. ಇವತ್ತಿಗೂ ಕೂಡ ಡಾಕ್ಟರ್ ರಾಜ್ ಅಪಹರಣ ಹಾಗೆ ಬಿಡುಗಡೆ ಎರಡೂ ಕೂಡ ಭಾರಿ ನಿಗೂಢ ಅಂತಾನೆ ಹೇಳಲಾಗತ್ತೆ. ಒಟ್ಟು ಡಾಕ್ಟರ್ Rajkumar ಅವರು ನೂರ ಎಂಟು ದಿನಗಳ ಕಾಲ ವನವಾಸವನ್ನ ಅನುಭವಿಸಿ ವಾಪಸ್ ಬಂದ್ಮೇಲೆ ಅವರಲ್ಲಿ ಮೊದಲಿನ ಹುರುಪು ಚುರುಕುತನ ಕಾಣ್ಲೇ ಇಲ್ಲ. ಯಾವಾಗ್ಲೂ ಡಾಕ್ಟರ್ Rajkumar ಅವರು ಮಂಕಾಗೆ ಇರ್ತಿದ್ರು ಅಂತ ಹೇಳಲಾಗ್ತಿತ್ತು. ಆದ್ರೆ ಏಪ್ರಿಲ್ ಹನ್ನೆರಡು ಎರಡು ಸಾವಿರದ ಆರು ಇಡೀ ಕರ್ನಾಟಕಕ್ಕೆ ಆಘಾತ ತಂದಂತಹ ದಿನ. ಯಾರೂ ಕೂಡ ಊಹೆ ಮಾಡದಂತಹ ಒಂದು ಭಯಾನಕ ಸುದ್ದಿ ಹೊರಬೀಳತ್ತೆ. ಅದುವೇ ಡಾಕ್ಟರ್ Rajkumar ಅವರ ನಿಧನ. ಏಪ್ರಿಲ್ ಹನ್ನೆರಡು ಎರಡು ಸಾವಿರದ ಆರರಂದು ಡಾಕ್ಟರ್ Rajkumar ಅವರು ತಮ್ಮ ಇಪ್ಪತ್ತು ನಿಮಿಷಗಳ ವಾಕಿಂಗ್ ಅನ್ನ ಮುಗಿಸಿ ತಮ್ಮ ಸದಾಶಿವನಗರದ ಮನೆಗೆ ವಾಪಸ್ ಬಂದ್ರು. ಬೆಳಗ್ಗೆ ಸುಮಾರು ಹನ್ನೊಂದು ಮೂವತ್ತಕ್ಕೆ ಅವರ ಪರ್ಸನಲ್ ಡಾಕ್ಟರ್ ಬಂದು ಮೆಡಿಕಲ್ ಚೆಕಪ್ ಅನ್ನ ಕೂಡ ಮಾಡ್ತಾರೆ. ಅಂದ್ರೆ ಆಮೇಲೆ ಅದೇನಾಯ್ತೋ ಏನೋ ಗೊತ್ತಿಲ್ಲ. ಮಧ್ಯಾಹ್ನ ಸುಮಾರು ಒಂದು ಐವತ್ತಕ್ಕೆ ಡಾಕ್ಟರ್ Rajkumar ಅವರು ಸೋಫಾ ಮೇಲೆ ಕೂತ್ಕೊಂಡು ಫ್ಯಾನ್ ಸ್ಪೀಡನ್ನ ಕಡಿಮೆ ಮಾಡುವಂತೆ ಕುಟುಂಬದವ್ರಿಗೆ ಹೇಳ್ತಾರೆ. ಆಗ್ಲೇ ಯಾಕೋ ತುಂಬಾ ಸುಸ್ತಾದಂತೆ ಕಾಣ್ತಿದ್ರು ಅಣ್ಣ ಅವರು. ಹಾಗೆ ಹೇಳ್ತಿದ್ದಾಗೆ ತಕ್ಷಣ ಇದ್ದಕ್ಕಿದ್ದಂತೆ ಕುಸಿದು ಬೀಳ್ತಾರೆ ಡಾಕ್ಟರ್ ರಾಜ್.
ತಕ್ಷಣ ಮೂರು ನಿಮಿಷದಲ್ಲಿ ಡಾಕ್ಟರ್ ರಾಜ್ರ ಪರ್ಸನಲ್ ವೈದ್ಯರನ್ನ ತಕ್ಷಣ ಕರೆಸಿ ಕಾರ್ಡಿಯಾಕ್ ಮಸಾಜ್ ಅನ್ನ ಮಾಡಿಸ್ತಾರೆ. ಅಂದ್ರೆ ಹಾರ್ಟ್ ಅಟ್ಯಾಕ್ ಆದಾಗ ಫಸ್ಟ್ ಏಡ್ ಅಂತ ಏನ್ ಹೇಳ್ತಾರೆ ಅದು ಡಾಕ್ಟರ್ ರಾಜ್ ಅವರಿಗೆ ಅದು ಕೂಡ ಮಾಡಲಾಯ್ತು. ನಂತರ ಅವ್ರನ್ನ ತಕ್ಷಣ ಎಂ ಎಸ್ ರಾಮಯ್ಯ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಏನೆಲ್ಲ ಟ್ರೀಟ್ಮೆಂಟ್ ಕೊಡಬೇಕು ಎಲ್ಲಾ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಕೊನೆಗೂ ಸುಮಾರು ಎರಡು ಗಂಟೆ ಐದು ನಿಮಿಷಕ್ಕೆ ಅಣ್ಣ ಅವರು ಇಹಲೋಕವನ್ನ ತ್ಯಜಿಸ್ತಾರೆ. ಈ ಒಂದು ವಿಷಯ ಕರ್ನಾಟಕದ ಜನತೆಗೆ ಗೊತ್ತಾಗ್ತಿದ್ದಂತೆ ಆಕ್ರೋಶ, ಆಕ್ರಂದನ ಮುಗಿಲು ಮುಟ್ಟತ್ತು. ಅಣ್ಣ ಅವರನ್ನ ಕಳ್ಕೊಂಡ ಸಾವಿರಾರು ಅಭಿಮಾನಿಗಳು, ಲಕ್ಷಾಂತರ ಅಭಿಮಾನಿಗಳು ದುಃಖದ ಮಡುವಿನಲ್ಲಿ ಮುಳುಗಿ ಹೋದ್ರು. ಹಾಗೆ ಅಣ್ಣ ಅವರ ನಿಧನದಿಂದ ಜನರು ಆಕ್ರೋಶಗೊಂಡು ಕೆಲವು ಅಹಿತಕರ ಘಟನೆಗಳು ಕೂಡ ನಡೆದವು. ಅದರಲ್ಲೂ ಕೂಡ ಡಾಕ್ಟರ್ ರಾಜ್ ನಿಧನದಿಂದ ಸಂಪೂರ್ಣ ಬೆಂಗಳೂರು ನಿಶ್ಶಬ್ದವಾಯಿತು. ಎಲ್ಲೆಲ್ಲೂ ಸ್ಮಶಾನ ಮೌನ ಆವರಿಸ್ತು. ಸ್ವಯಂ ಪ್ರೇರಿತರಾಗಿ ತಾವೇ ಬಂಧನ ಆಚರಿಸೋಕೆ ಕೂಡ ಜನರು ಮುಂದಾದ್ರು. ಡಾಕ್ಟರ್ Rajkumar ಅವರ ನಿಧನದ ಸುದ್ದಿ ಕೇಳಿ ಅದೆಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಕೂಡ ಮುಂದಾಗಿದ್ರು. ಅದರಲ್ಲಿ ಕೆಲವರನ್ನ ಬಚಾವ್ ಕೂಡ ಮಾಡ್ಲಾಯ್ತು. ಅಣ್ಣವ್ರನ್ನ ಅಷ್ಟು ಹಚ್ಕೊಂಡಿದ್ರು ಅವರ ಅಭಿಮಾನಿಗಳು. ಅಣ್ಣಾವರ ದರ್ಶನಕ್ಕಂತೂ ಅಭಿಮಾನಿಗಳ ಮಹಾಸಾಗರವೇ ಹರಿದು ಬಂದತ್ತು. ಎಲ್ಲರೂ ಕೂಡ ಭಾರವಾದ ಮನಸ್ಸಿನಿಂದ ಅಣ್ಣಾವ್ರನ್ನ ಕೊನೆಯದಾಗಿ ಕಣ್ತುಂಬಿಕೊಂಡ್ರು. ಎಷ್ಟೇ ಪ್ರಯತ್ನ ಪಟ್ಟರೂ ಜನರನ್ನ ಸಂಭಾಳಿಸುವಲ್ಲಿ ಸರ್ಕಾರ ವಿಫಲವಾಯಿತು ಅನ್ನೋ ಮಾತು ಕೂಡ ಕೇಳಿ ಬಂತು. ಆವತ್ತು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರೇ ಮುಖ್ಯಮಂತ್ರಿಯಾಗಿದ್ರು. ಆದರೆ ಆ ಬಾರಿ ಆ ಒಂದು ಪರಿಸ್ಥಿತಿಯನ್ನ ನಿಭಾಯಿಸುವಲ್ಲಿ ಸರ್ಕಾರ ವಿಫಲವಾಯಿತು ಅನ್ನೋ ಒಂದು ಮಾತು ಅವರ ಹಣೆಪಟ್ಟಿಗೆ ಅಂಟ್ಕೊಂತು. ಅದರ ಅನುಭವದಿಂದಾನೇ ಅಂಬರೀಷ್ ನಿಧನರಾದಾಗ ಸಂಪೂರ್ಣ ಜವಾಬ್ದಾರಿಯನ್ನ ಎಚ್ ಡಿ ಕುಮಾರಸ್ವಾಮಿ ಅವರೇ ಹೊತ್ಕೊಂಡು ಯಾವುದೇ ಒಂದು ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರಿಕೆಯನ್ನ ವಹಿಸಿದ್ರು. ಬಿಡಿ, ಆ ವಿಷಯ ಈಗ ಬೇಡ. ನಂತರ ಡಾಕ್ಟರ್ Rajkumar ಅವರನ್ನ ಕಳಿಸಿಕೊಡುವಂತಹ ಸಮಯ, ಡಾಕ್ಟರ್ Rajkumar ಅವರಿಗೆ ವಿದಾಯ ಹೇಳುವಂತಹ ಸಮಯ. ಅಣ್ಣಾವರ ಅಂತಿಮ ದರ್ಶನದ ನಂತರ ಹದಿನಾಲ್ಕು ಕಿಲೋಮೀಟರ್ ವರೆಗೆ ನಡೆದ ಅಂತಿಮ ಯಾತ್ರೆಯಲ್ಲಿ ಲಕ್ಷಾಂತರ ಜನ ಭಾಗಿಯಾಗಿದ್ರು. ಇಡೀ ಅಂತಿಮ ಯಾತ್ರೆ ಹಿಂಸಾಚಾರಕ್ಕೆ ತಿರುಗ್ತು. ಎಷ್ಟೋ ಜನ ಸಾರ್ವಜನಿಕ ಆಸ್ತಿಗೆ ನಷ್ಟ ಉಂಟು ಮಾಡಿದ್ರು. ಲಾಠಿ ಚಾರ್ಜ್ ಕೂಡ ನಡೆಯಿತು. ಕೊನೆಗೆ ಏಪ್ರಿಲ್ ಹದಿಮೂರನೇ ತಾರೀಕು ಸಂಜೆ ನಾಲ್ಕು ನಲವತ್ತೈದಕ್ಕೆ ಡಾಕ್ಟರ್ Rajkumar ಅವರ ಪಾರ್ಥಿವ ಶರೀರ ಕಂಠೀರವ ಸ್ಟುಡಿಯೋ ತಲುಪ್ತು. ಕಂಠೀರವ ಸ್ಟುಡಿಯೋದಲ್ಲಿ ನಂತರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಸುಮಾರು ಐದು ನಲವತ್ತೈದಕ್ಕೆ ಡಾಕ್ಟರ್ ರಾಜ್ರನ್ನ ಸಮಾಧಿ ಮಾಡಲಾಯಿತು. ನಗರದ ಇಸ್ಕಾನ್ ಹಾಗೆ ಗಾಯತ್ರಿ ದೇವಸ್ಥಾನಗಳ ಪುರೋಹಿತರ ಮಾರ್ಗದರ್ಶನದಲ್ಲಿ ದೊಡ್ಡ ಮಗನಾದ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಪ್ರತಿಯೊಂದು ವಿಧಿವಿಧಾನಗಳನ್ನ, ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸಿದ್ರು. ಇನ್ನು ಡಾಕ್ಟರ್ Rajkumar ಅವರು ನಿಧನವಾದ ದಿನವೇ ತಮ್ಮ ಎರಡೂ ಕಣ್ಣುಗಳನ್ನ ದಾನ ಕೂಡ ಮಾಡಲಾಯಿತು. ಸಾವಿನಲ್ಲೂ ಕೂಡ ಸಾರ್ಥಕತೆಯನ್ನ ಮೆರೆದಿದ್ರು ಅಣ್ಣ ಅವರು. ಹೀಗೆ ಎಲ್ಲರಿಂದ ಡಾಕ್ಟರ್ Rajkumar ಅನ್ನುವ ಒಂದು ಧ್ರುವತಾರೆ ಮರೆಯಾಗಿ ಹೋಯಿತು. ಏಪ್ರಿಲ್ ಹತ್ತೊಂಬತ್ತರಂದು ಕರ್ನಾಟಕ ಸರ್ಕಾರವು ಕಂಠೀರವ ಸ್ಟುಡಿಯೋಸ್ನಲ್ಲಿ ಕರ್ನಾಟಕ ಫಿಲ್ಮ್ ಚೇಂಬರ್ ಸಹಯೋಗದೊಂದಿಗೆ ಅಣ್ಣ ಅವರ ಒಂದು ಸ್ಮಾರಕ ನಿರ್ಮಾಣಕ್ಕೂ ಕೂಡ ಒಂದು ಘೋಷಣೆಯನ್ನ ಮಾಡಲಾಗತ್ತೆ. ಅದರಲ್ಲೂ ನೂರು ಕೋಟಿ ವೆಚ್ಚದಲ್ಲಿ ಅಣ್ಣ ಅವರ ಸ್ಮಾರಕವನ್ನ ನಿರ್ಮಾಣ ಮಾಡೋದಾಗಿ ಘೋಷಣೆ ಕೂಡ ಮಾಡಲಾಯಿತು. ಕೊನೆಗೆ ಎಲ್ಲ ಅಡೆತಡೆಗಳ ನಂತರ ನವೆಂಬರ್ ಎರಡ್ ಸಾವಿರದ ಹದಿನಾಲ್ಕರಂದು ಎಪ್ಪತ್ತು ಕೋಟಿ ವೆಚ್ಚದಲ್ಲಿ ಎರಡು ಪಾಯಿಂಟ್ ಐದು ಎಕರೆ ಭೂಮಿಯಲ್ಲಿ ವಿಶಾಲವಾದ ಅಣ್ಣಾವರ ಸ್ಮಾರಕ ನಿರ್ಮಾಣವಾಯಿತು. ಈ ಒಂದು ಸ್ಮಾರಕ ನಿರ್ಮಾಣದ ನಂತರ ಜನರಿಗೂ ಕೂಡ ಪ್ರವೇಶ ಕಲ್ಪಿಸಲಾಯಿತು. ಪ್ರತಿ ವರ್ಷ ನೂರಾರು ಅಭಿಮಾನಿಗಳು ಡಾಕ್ಟರ್ ರಾಜ್ ಅವರ ಸ್ಮಾರಕಕ್ಕೆ ಭೇಟಿ ಕೊಡ್ತಾರೆ, ನಮನವನ್ನ ಸಲ್ಲಿಸ್ತಾರೆ. ಅದರಲ್ಲೂ ಡಾಕ್ಟರ್ Rajkumar ಅವರ ಹುಟ್ಟುಹಬ್ಬದ ದಿನ ಎಷ್ಟೋ ಜನ ಅಭಿಮಾನಿಗಳು ಇಲ್ಲಿಗೆ ಬರ್ತಾರೆ. ಇನ್ನೊಂದು ವಿಷಯ, ಎಚ್ ಡಿ ಕುಮಾರಸ್ವಾಮಿಯವರು ನಿನ್ನೆನೆ ಅಂದ್ರೆ ಹಿಂದಿನ ದಿನ ರಾಜಣ್ಣನ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಒಂದು ಘೋಷಣೆಯನ್ನ ಮಾಡಿದ್ರು. ಡಾಕ್ಟರ್ Rajkumar ಅವರು ಕನ್ನಡ ನಾಡಿನ ಸಾಂಸ್ಕೃತಿಕ ರಾಯಭಾರಿ. ತೆರೆಯ ಮೇಲಷ್ಟೇ ಅಲ್ಲ, ನಿಜ ಜೀವನದಲ್ಲೂ ಕೂಡ ಅವರ ಔದಾರ್ಯ, ಅವರ ಅಂತಃಕರಣ, ಜೀವನ ಮೌಲ್ಯಗಳು ಅನುಕರಣೀಯ. ಹಾಗಾಗಿ ಇವತ್ತು ಅವರ ಹುಟ್ಟುಹಬ್ಬದ ದಿನ ರಾಜ್ಯ ಸರ್ಕಾರ ರಾಜ್ಯದೆಲ್ಲೆಡೆ ರಾಜಣ್ಣನ ಹುಟ್ಟುಹಬ್ಬವನ್ನ ಅದ್ದೂರಿಯಿಂದ ಆಚರಿಸಲಾಗತ್ತೆ ಅಂತ ಕುಮಾರಸ್ವಾಮಿಯವರು ಕೂಡ ಒಂದು ಮಾತನ್ನ ಹೇಳಿದ್ದಾರೆ. ಎಲ್ಲರೂ ಕೂಡ ಭಾಗವಹಿಸಿ ಅಂತ ಕೂಡ ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರದಿಂದ ಕೂಡ ಅಣ್ಣ ಅವರ ಹುಟ್ಟುಹಬ್ಬವನ್ನ ವಿಶೇಷವಾಗಿ ಆಚರಿಸಲಾಗತ್ತೆ. ಇದರ ಜೊತೆಗೆ ಈಗಾಗಲೇ ಅಣ್ಣ ಅವರ ಜನ್ಮದಿನದಂದು ಡಾಕ್ಟರ್ Rajkumar ಕುಟುಂಬ ಕೂಡ ಕಂಠೀರವ ಸ್ಟುಡಿಯೋದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಹಾಗೆ ಭಕ್ತರು ಕೂಡ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಇವತ್ತಿಗೆ ಡಾಕ್ಟರ್ Rajkumar ಅವರು ನಿಧನರಾಗಿ ಹದಿಮೂರು ವರ್ಷಗಳ ಕಳೀತು. ಇವತ್ತಿಗೂ ಕೂಡ ಅಣ್ಣ ಅವರು ಯಾರ ಮನಸ್ಸಿನಲ್ಲೂ ಮರೆಯಾಗಿಲ್ಲ. ಪ್ರತಿಯೊಬ್ಬರು ಕೂಡ ಡಾಕ್ಟರ್ Rajkumar ಅವ್ರನ್ನ ನೆನಪಿಸ್ಕೋತಾರೆ. ಆ ಸೌಮ್ಯವಾದ ಮುಖ ಇನ್ನು ಎಲ್ಲರ ಮನಸ್ಸಿನಲ್ಲಿ ಹಾಗೆ ಅಚ್ಚಳಿದೆ ಉಳಿದಿದೆ.